ಹಾಂ, ಯಾರಾದರೂ ಅಧಿಕಾರಿ, ನೀವು ಬಿಡಿ, ನೀವು ಬರಲಿಲ್ಲ, ಬೇರೆ ಯಾರು ಅಧಿಕಾರಿ, ಒಂದು PDO ಬರಲಿಲ್ಲ. ಈಗ ನಮ್ಮವರೇ PDO, ಬೇರೆಯವರಲ್ಲ. ಯಾರಾದರೂ ಒಬ್ಬರು ಬಂದ್ರ? ಇದು ಲೋಕಲ್ ಬಿಟ್ಟರೆ, ಸ್ಥಳೀಯರು ಬಿಟ್ಟರೆ ಬೇರೆ ಯಾರಾದರೂ ಒಬ್ರು ಇದ್ರಾ? ಏನು ಕತೆ, ಏನು ಆಗ್ತಾ ಇದೆ ಇಲ್ಲಿ? ತಹಸೀಲಲ್ಲಿ, DC ನೀವು ಯಾಕೆ ಬಂದ್ರಿ? ಈಗ ಏನಕ್ಕೆ ಬಂದ್ರಿ? ಈಗ ಗಾಡಿ ತೆಗೆದಾಯ್ತು, ಗಾಡಿ ಸಿಗಲಿಲ್ಲ, ಏನಕ್ಕೆ ಬಂದ್ರಿ ಹೇಳಿ? ಅಗತ್ಯ ಇರಲಿಲ್ವಾ? ಬರೋ ಅಗತ್ಯ ಇಲ್ಲ ನಿಮಗೆ.
ಚೂರು ಛತ್ರಿ ಒಂಚೂರು ಮುಂದೆ ಮಾಡಿ.
ಅಧಿಕಾರಿಗಳು ನೀವು ಇದು ಮಾಡ್ತೀರಿ. ಇಷ್ಟೆಲ್ಲ ಜನ ಬೆಳಗ್ಗೆಯಿಂದ ಚಂಡಿಯಾಗಿ ಒದ್ದಾಡ್ತಾ ಇದ್ದಾರೆ ಇಲ್ಲಿ ಯಾರಾದ್ರು. ನೀವು ಯಾಕೆ ಬರಲಿಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ. ಏನು
ಯಾಕೆ ಮೇಡಮ್ ಇವಾಗ ಗೊತ್ತಾಗಿದೆ ನಿಮ್ಗೆ ವಿಷಯ? ಮತ್ತೆ ಯಾವಾಗ ಗೊತ್ತಾಯ್ತು?
ನಾನೇ ನಮ್ಮ ಸಿಬ್ಬಂದಿಗಳನ್ನ ನಿನ್ನೆ 4 ಗಂಟೆಗೆ ಗೊತ್ತಾದಾಗ ಕಳಿಸಿದ್ದು.
ಯಾರನ್ನ? ನೀವೆಲ್ಲ ಎಲ್ಲೋಗಿದ್ರಿ ಮೇಡಮ್?
ನಮ್ಮ RI.
ನೀವೆಲ್ಲೋಗಿದ್ರ?
ನಾನು ನಿನ್ನೆ ಸಾಯಂಕಾಲ
ಈ ಆಯ್ತು, ನಿನ್ನೆ ಸಾಯಂಕಾಲ ಎಲ್ಲ ಇರ್ಲಿಲ್ಲ, ಬೆಳಿಗ್ಗೆ ಇವತ್ತು 24 ಗಂಟೆ ಆದ್ಮೇಲೆ ಇವಾಗ ಯಾಕೆ ಬಂದಿದ್ದು? ಇವಾಗ ಯಾಕೆ ಬಂದಿದೆ ಹೇಳಿ
ಇಲ್ಲ, ಒಂದು ನಿಮಿಷ, ಒಂದು ಸಭೆ ಇತ್ತು, ಅದನ್ನ
ನೋಡಿ. ಅಲ್ಲಿ ಅದು ಸಭೆ
ಮೇಡಮ್,
ಇಲ್ಲ, ಇದೇ ಮುಖ್ಯ ನಮಗೆ, ಇದೇ ಮುಖ್ಯ ನಮಗೆ.
ಮುಂದುವರ್ಸುವಾಗಿತ್ತು, ಮುಂದೆ ಹಾಕ್ಬೋದು. ಸಭೆ ಮುಖ್ಯನಾ ಅಥವಾ ಪ್ರಾಣ ಮುಖ್ಯನಾ? ಯಾವ್ದು ಮುಖ್ಯ? ಮುಖ್ಯ.
ಸ್ಥಳಕ್ಕೆ ಬರಬೇಕು.
ಅಲ್ಲ ಅಲ್ಲ ಸರ್, ಈ ಸಿಮೆಂಟ್ ರೋಡಿಗೆ ಬ್ಯಾಲೆಂಟ್ ಎಲ್ಲಿದೆ ಸರ್? ಒಳ ಸದಿ ಇದೆ. ತಹಸೀಲ್ದಾರ್ ಆಗಲಿ, ಯಾರು ಆಗಲಿ ಸರ್, ಪಂಚಾಯತ್ಗರಾಗಲಿ, MLA ಆಗಲಿ, ಈ ದುಡ್ಡು ಇಟ್ಟಿದ್ದು ದುಡ್ಡೆಲ್ಲ ಆಯ್ತು ಮೇಡಮ್. ಈಗ ಈ ರೋಡು ಇಷ್ಟು ಪಾತಾಳ ಐತೆ. ಈ ಸಾಲ ಗಾಡಿಗಳು ಹೋಗ್ತವೆ, ಯಾರು ಕೇಳೋರು ಯಾರು?
ಬ್ರೋ ಚೂರು, ಬ್ರೋ ಚೂರು.
ನಾಳೆ ಆದರೂ ಎಚ್ಚೆತ್ಕೋಬೇಕು. ಯಾಕೆ?